Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ ತುಂಬ ದಿನದ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್, ಅದ್ರ ಜೊತೆಗೆ ಹೆಲ್ತ್ ಇಶ್ಯೂಸ್. ಏನು ಈ ಬೆಂಗಳೂರು ಕ್ಲೈಮೇಟ್ಗಂತೂ ದಿನ ಇವಾಗಲೂ ಅಷ್ಟೇ ತುಂಬಾ ಕೋಲ್ಡ್ ಆಗಿಬಿಟ್ಟು ಆಲ್ಮೋಸ್ಟ್ 1 ಮಂತ್ ಮೇಲಾಯಿತು. ಸೊ ಹಾಗಾಗಿ ವೀಡಿಯೋಸ್ ಡೈಲಿ ಹಾಕೋಕ್ಕಾಗ್ತಾ ಇಲ್ಲ, ಶೂಟ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಕ್ರೈ ನನ್ನ ಮಗಳಿಗೆ ತಗೊಂಡಿರುವಂತಹ ಬಟ್ಟೆನ ತೋರಿಸ್ತೀನಿ. ಅದ್ರ ಜೊತೆಗೆ ಒಂದು ಹೆಲ್ತ್ ಟಿಪ್ಸನ್ನು ಕೂಡ ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ, ಮತ್ತೆ ಯಾಕೆ ತಡ, ವಿಡಿಯೋನ ಶುರು ಮಾಡಿಬಿಡೋಣ. ಸೊ ನಾನು ಫಸ್ಟ್ ಕ್ರೈಯಿಂದ 2 ಬಟ್ಟೆ ತರಿಸಿದ್ದೆ. ಸೊ ತುಂಬ ವರ್ಷದ ನಂತರ ತರಿಸ್ತಾ ಇರುವಂಥದ್ದು, ಅಂದರೆ ಒಂದು 2 ವರ್ಷದ ನಂತರ ತರಿಸ್ತಾ ಇರುವಂಥದ್ದು ಅನಿಸುತ್ತೆ. ಸೊ ಅದ್ರ ಕ್ವಾಲಿಟಿ ಹೇಗಿರುತ್ತೆ, ತುಂಬ ಜನರಿಗೆ ಯೂಸ್ ಆಗುತ್ತೆ. ಫಸ್ಟ್ ಕ್ರೈಲು ನಾನು ಪರ್ಚೇಸ್ ಮಾಡಬಹುದು, ಚೆನ್ನಾಗಿರುತ್ತೆ ಅನ್ನುವಂಥದ್ದು ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅನ್ನುವಂಥ ದೃಷ್ಟಿಯಿಂದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಫಸ್ಟ್ ತಗೊಂಡಿರೋದು ಬಟ್ಟೆ ಬಂದುಬಿಟ್ಟು ತುಂಬಾ ನನಗೆ ಇಷ್ಟ ಆಗಿರುವಂಥ ಫೋಟೋಸ್ ನೋಡಿ ಇಷ್ಟ ಆಗಿರೋಂಥ ಬಟ್ಟೆ ಬಂದು ಇದು. ಇದನ್ನು ಆಲ್ಮೋಸ್ಟ್ ನಾನು 2 ಸಲ ಹಾಕಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಈ ಥರ ಆಗಿದೆ. ತುಂಬಾ ಚೆನ್ನಾಗಿತ್ತು, ನೋಡ್ಬೋದು. ಕಾಟನಲ್ಲೇ ತರಿಸಿರುವಂಥದ್ದು. ಮಕ್ಕಳಿಗೆ ಆದಷ್ಟು ನೀವು ಕಾಟನನ್ನೇ ಬಟ್ಟೆಯನ್ನು ಹಾಕಿ ಅಂತ ನಾನು ಪ್ರಿಫರ್ ಮಾಡ್ತೀನಿ. ಯಾಕಂದರೆ ಮಕ್ಕಳಿಗೆ ಇರಿಟೇಟ್ ಆಗಬಾರ್ದು. ಜಾಸ್ತಿ ಫ್ಯಾನ್ಸಿ ಥರ ಅನಿಸುವಂಥದ್ದು, ಫ್ಯಾನ್ಸಿ ಡ್ರೆಸ್ಗಳು ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಇನ್ನೇನು ಸಮ್ಮರ್ ಸೀಸನ್ ಶುರುವಾಗುತ್ತೆ, ಅವಾಗ ಆದಷ್ಟು ಮಕ್ಕಳು ಕಾಟನ್ ಬಟ್ಟೆನ ಹಾಕಿದ್ರೆ ಏನಾಗುತ್ತೆ, ಮಕ್ಕಳಿಗೆ ಕೂಡ ಕಂಫರ್ಟೇಬಲ್ ಸಿಗುತ್ತೆ. ಸೊ ಇದನ್ನು ತರಿಸಿದ್ದೀನಿ. ಈ ಥರ ಇದೆ ಬಟ್ಟೆ, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಅಂತೂ ಸಖತ್ತಾಗಿದೆ. ನಾನು ಫಸ್ಟ್ ಕ್ರೈಯಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪ್ರೈಸ್ ಕೂಡ ಅಷ್ಟೇ, ಸ್ವಲ್ಪ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಬಟ್ ಈ ಥರ ಇದೆ ಫಸ್ಟ್ ಒನ್, ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಕಲರ್ ಬಂದು ನನಗೆ ತುಂಬಾ ಇಷ್ಟ ಆಗಿರುವಂತಹ ಬಟ್ಟೆ ಇದು. ನೋಡಿದ ತಕ್ಷಣ ಇಷ್ಟ ಆಯಿತು. ಈ ಥರ ಇದೆ. ಸೊ ಯಾರು ಪರ್ಚೇಸ್ ಮಾಡ್ಕೊಬೋದು. ನಾನಿದು 3 to 4 ಇದನ್ನ ಏಜ್ ಹಾಕಿರುವಂಥದ್ದು, ಸೆಲೆಕ್ಟ್ ಮಾಡಿರುವಂಥದ್ದು. ಯಾಕಂದರೆ 4 to 5, ಇವಾಗ 5 ಇಯರ್ಸ್ ಆಯಿತು ಅವಳಿಗೆ. 5 to 6 ಹಾಕಿದ್ರೆ ತುಂಬಾ ದೊಡ್ಡದು ಬರುತ್ತೆ. ಇದೇ ಅವಳಿಗೆ ಕರೆಕ್ಟ್ ಸೂಟೇಬಲ್ ಇದೆ ಅಂತ ಹೇಳ್ಬೋದು. ನೋಡಿ, ಇಷ್ಟು ಕರೆಕ್ಟ್ ಆಗಿದೆ. ಇದು ಫಸ್ಟ್ ಒನ್. ಇನ್ನೊಂದು ಬಟ್ಟೆನ ನಾನು ಯಾವುದು ತಗೊಂಡಿರುವಂಥದ್ದು ಅಂದರೆ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಟ್ ಮಕ್ಕಳಿಗೆ ಗೊತ್ತಲ್ವಾ, ಒಂದ್ಸಲ ನೀವು ಬಟ್ಟೆನ ಹಾಕ್ತು ಅಂದರೆ ಅದು ಎಷ್ಟು ಬೇಗ ಗಲೀಜು ಮಾಡ್ಕೋತಾರೆ ಅಂದರೆ ಅಷ್ಟು ಬೇಗ ಗಲೀಜು ಮಾಡ್ಕೋತಾರೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ಬಟ್ಟೆ, ಈ ಬಟ್ಟೆ ಇದು ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುವಂತಹ ಒಂದು ಫ್ಯಾಬ್ರಿಕ್ ಅಂತಾನೆ ಹೇಳ್ಬೋದು, ನೋಡ್ತಾ ಇರ್ಬೋದು. ಸೊ ಇದು ಕೂಡ ಅಷ್ಟೇ ನೋಡಿದ ತಕ್ಷಣನೇ ಇಷ್ಟ ಆಗಿರುವಂತಹ ಬಟ್ಟೆ ಅಂತಾನೆ ಹೇಳ್ಬೋದು. ಸೊ ನೋಡಿ, ಮಕ್ಕಳಿಗೆ ನಾವು ಎಷ್ಟೇ ಬಟ್ಟೆನ ಹೇಗೆ ತಗೊಳ್ಳಿ, ನೀವು 1-2 ಸಲ ಹಾಕುವವರೆಗೆ ಮಾತ್ರ ಅಷ್ಟು ಬೇಗ ಗಲೀಜು ಮಾಡ್ಕೋತಾರೆ. ಇದು ಎಷ್ಟೇ ಕಾಸ್ಟ್ಲಿ ಕೊಟ್ಟು ತಗೊಳ್ಳಿ ಅಥವಾ ನೀವು ಕಡಿಮೆದೇ ತಗೊಳ್ಳಿ, ಅಷ್ಟು ಬೇಗ ಅದನ್ನು ಗಲೀಜು ಮಾಡ್ಕೊತಾರೆ.
ಇದು ಕಾಟನ್, ಇದು ಕೂಡ ಕಾಟನ್ ಬಟ್ಟೆ. ಇದು ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ನೋಡಿ, ಇದರ ಈ ಥರ ನೆಕ್ಕಲ್ಲಿ ಈ ಥರ ಡಿಸೈನ್ ಇದೆ, ಇಲ್ಲಿ ಈ ಥರ ಡಿಸೈನ್ ಬಂದಿತ್ತು ನೋಡಿ, ಈ ಥರ ಇತ್ತು. ಇದರ ಸ್ಲೀವ್ಸ್ ಕೂಡ ತುಂಬಾನೇ ಇಷ್ಟ ಆಯಿತು ನನಗೆ. ನೋಡಿ, ಈ ಥರ ಅಲಾಸ್ಟಿಕ್ ಥರ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ವಾ. ಸೊ ಇದು ಮತ್ತೆ ಫುಲ್ ಪ್ಲೇನ್ ಇದೆ. ಈ ಥರನೇ ಮಕ್ಕಳಿಗೆ ಚೆನ್ನಾಗಿರೋದು. ಹಿಂದ್ಗಡೆಯಿಂದ ಒಂದು ಜಿಪ್ ಕೊಟ್ಟಿರ್ತಾರೆ. ಇದು ತುಂಬಾನೇ ನನಗೂ ತುಂಬಾನೇ ಇಷ್ಟ ಆಗಿರೋಂತಹ ಬಟ್ಟೆ ಇದು. ಯಾಕಂದರೆ ಎಲ್ಲಿ ಬೇಕಾದ್ರೂ ಹಾಕೊಂಡು ಹೋಗ್ಬೋದು. ಇವಾಗ ಫಂಕ್ಷನ್ಗೆ ಏನು ಫ್ಯಾನ್ಸಿ ಡ್ರೆಸ್ಗಳನ್ನೇ ಹಾಕೊಂಡು ಹೋಗ್ಬೇಕು ಅಂತ ಏನಿಲ್ಲ, ಯಾಕಂದರೆ ಮಕ್ಕಳ ಕಂಫರ್ಟೇಬಲ್ ನೋಡ್ಕೊಂಡು ನಾವು ಹಾಕೊಳ್ಬೇಕಾಗುತ್ತೆ. ಸೊ ಅದಕ್ಕೆ ಇದನ್ನು ತಗೊಂಡಿದ್ದೆ. ಹೇಗಿದೆ, ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಸೊ ಇವಾಗ ಇದು ಒಂದು 2 ಸಲ ಹಾಕಿರೋದ್ರಿಂದ ನೋಡಿ ಈ ಥರ ಆಗಬೇಕು. ಇದನ್ನು ಐರನ್ ಮಾಡಿದಾಗ ಸರಿ ಆಗುತ್ತೆ. ಬಟ್ಟೆನ ನೋಡಿದ್ರಲ್ವಾ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ಕಂಟಿನ್ಯೂಸ್ ಬಂದ್ಬಿಟ್ಟು ಏನಂದ್ರೆ ವಾಲ್ನಟ್ಟನ್ನು ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಸೊ ಸುಮಾರು ಜನರಿಗೆ Walnut ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ, ಅದರ ಉಪಯೋಗಗಳು ಏನು ಅನ್ನೋದೇ ಗೊತ್ತಿರೋದಿಲ್ಲ. ಬಟ್ Walnut ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ವಾಲ್ನಟ್ಟನ್ನು ತಿನ್ನೋದ್ರಿಂದ ಏನಾಗುತ್ತೆ, ರಕ್ತದೊತ್ತಡದ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ಕೊಬೋದು. ಹಾಗೆ ಶುಗರ್ ಏನಿದೆ, ಸಕ್ಕರೆ ಕಾಯಿಲೆಯನ್ನು ಕೂಡ ಕಡಿಮೆ ಮಾಡ್ಕೊಬೋದು. ಅದ್ರ ಜೊತೆಗೆ ಯಾರಾದ್ರೂ ತೂಕವನ್ನು ಕಡಿಮೆ ಮಾಡ್ಕೊಬೇಕು ಅಂತ ಇದ್ದೀರ ನೋಡಿ, ಅವರು ದಿನಕ್ಕೆ ಒಂದು 5 ರಿಂದ 6 ವಾಲ್ನಟನ್ನು ತಿನ್ನೋದ್ರಿಂದ ಏನಾಗುತ್ತೆ, Walnut ತಿನ್ನೋದ್ರಿಂದ ದೇಹಕ್ಕೆ ಅದು ಒಂಥರ ತಿಂದ ತಕ್ಷಣ ಹೊಟ್ಟೆ ತುಂಬಿರೋ ಥರ ಆಗುತ್ತೆ. ನಮಗೆ ಬೇರೆ ಇವಾಗ ನೋಡಿ ರೈಸ್ ಐಟಮ್ಸ್ ಎಲ್ಲ ತಿಂದರೆ ಏನಾಗುತ್ತೆ, ವೇಟಿನ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ವಾಲ್ನಟ್ಗಳು, ಬಾದಾಮಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಲೈಟ್ ಏನಂತಾರೆ ಲೈಟ್ ಫುಡ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು ವಾಲ್ನಟನ್ನು ತಿನ್ನೋದ್ರಿಂದ. ಮೆದುಳಿನ ಆರೋಗ್ಯಕ್ಕೂ ಕೂಡ Walnut ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ದಿನಕ್ಕೆ ಅಟ್ಲೀಸ್ಟ್ ಒಂದು 3ರಿಂದ 4 ಅಥವಾ ಅದಕ್ಕೂ ಆಗಿಲ್ಲ ಅಂದರೆ ಒಂದು 1ರಿಂದ 2 ವಾಲ್ನಟನ್ನು ತಿನ್ನುವಂತಹ ಅಭ್ಯಾಸವನ್ನು ನೀವು ಬೆಳೆಸ್ಕೊಳ್ಬೇಕಾಗತ್ತೆ. ಇನ್ನು ವಾಲ್ನಟಲ್ಲಿ ಅಧಿಕ ಪ್ರಮಾಣದ ಮೊನೊಸಾಚುರೇಟೆಡ್ ಅನ್ನುವಂತಹ ಒಂದು ಕೊಬ್ಬಿನ ಆಮ್ಲ ಇದೆ. ಇದು ಬಂದು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಹೃದಯದ ರಕ್ತನಾಳಗಳ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಪಾರ್ಶ್ವವಾಯು ಏನಾದರೂ ಸಮಸ್ಯೆ ಇದ್ರೆ ಅದನ್ನ ಕೂಡ ನಿವಾರಣೆ ಮಾಡುತ್ತೆ. ಹಾಗೆ ಹೃದಯದ ಆರೋಗ್ಯವನ್ನು ಕೂಡ ಇದು ಕಾಪಾಡ್ತದೆ. ಹಾಗೆಯೇ ವಾಲ್ನಟ್ಟಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣ ಇದೆ. ಇದರಲ್ಲಿ ವಾಲ್ನಟ್ಟಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಅದರ ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಿಸ್ತದೆ. ಹಾಗೆ ಕರುಳಿನ ಆರೋಗ್ಯವನ್ನು ಕೂಡ ಇದು ಕಾಪಾಡ್ತದೆ. ಆದರೆ ಭಯಾನಕ ಕಾಯಿಲೆಗಳನ್ನು ಕೂಡ ಎದುರಿಸುವಂತಹ ಶಕ್ತಿ ಬಂದು ಈ Walnut ಇದೆ ಅಂತಲೇ ಹೇಳ್ಬೋದು. ಅದೇ ಅನೇಕ ರೀತಿಯ ಉಪಯೋಗಗಳು ಈ ವಾಲ್ನಟ್ನಲ್ಲಿದೆ. ಸೊ ನೀವು ಕೂಡ ಅಷ್ಟೇ ಆರೋಗ್ಯದ ಇತರ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ದಿನನಿತ್ಯ ನೀವು 1ರಿಂದ 2 ಕನಿಷ್ಠ ನೀವು ವಾಲ್ನಟನ್ನು ತಿನ್ನುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.